ಹಾಯ್, ಹಲೋ, ಎಲ್ಲರಿಗೂ ನಮಸ್ತೆ. ಇದು ಗುರುವಾರದ ಈವ್ನಿಂಗ್ ವ್ಲಾಗ್. ಗುರುವಾರ ನಾವು ಸಂಜೆ ಹೊತ್ತು ರಾಘವೇಂದ್ರ ಸ್ವಾಮಿ ಮಠ ಮತ್ತು ಸಾಯಿಬಾಬಾ ಟೆಂಪಲ್ ಮತ್ತು ಇನ್ನೂ ಕೆಲವು ದೇವಸ್ಥಾನಗಳಿಗೆ ಹೋಗ್ಬಿಟ್ಟು ಬರ್ತೀವಿ. ಎವ್ರಿ ಗುರುವಾರನೂ ಅಷ್ಟೇ, ತಪ್ಪದೆ ಮಿಸ್ ಮಾಡ್ದಿರ ಹೋಗ್ತೀವಿ. ಸಂಜೆ ನಾನು, ನನ್ನ ಮಗಳು, ನಮ್ಮ ಹಸ್ಬೆಂಡ್ ಎಲ್ಲ ಚಿಲ್ ಮಾಡಿಕೊಂಡು ಸಂಜೆ ಹೊತ್ತು ಬೈಕಲ್ಲಿ ತುಂಬ ಹೋಗೋಕ್ಕೆ ಇಷ್ಟಪಡ್ತೀವಿ. ಯಾಕಂದರೆ ನಿಯರ್ ಬೈ ನಮಗೆ ಮನೆಗಿದೆ. ಸೊ ಹಾಗಾಗಿ ವಾಕಬಲ್ ಇದೆ, ನಡ್ಕೊಂಡು ಹೋಗ್ಬೋದು. ಬಟ್ ಬೈಕಲ್ಲಿ
2 ತಿಂಗಳಾಗಿರ್ಲಿಲ್ವಾ ಹೋಗಿ?
ಎಲ್ಲಿಗಮ್ಮ ಹೋಗ್ತಾ?
ನಾನು ಇದಕ್ಕೆ ಹೋಗ್ತಾ ಇದ್ದೀನಿ, ರಾಯರ ಮಠಕ್ಕೆ.
ಎಲ್ಲಿಗೆ? ಮತ್ತೆ ಧರ್ಮಸ್ಥಳ ಅಂತ.
ಎರಡು ಒಂದೇ ತರ ಇದೆ ತಾನೇ, ಅದಕ್ಕೋಸ್ಕರ ದೇವನಹಳ್ಳಿಯಲ್ಲಿ ಇರುತ್ತಿದೆ.
ನಾವೀಗ ಫಸ್ಟು ಬಂದಿರೋದು ರಾಯರ ಮಠಕ್ಕೆ. ಇಲ್ಲಿ ರಾಯರ ಮಠದಲ್ಲಿ ಗುರುವಾರದೊತ್ತು ವಿಶೇಷ ಪೂಜೆಗಳೆಲ್ಲ ನಡೀತಾ ಇರುತ್ತೆ. ತುಂಬಾ ಚೆನ್ನಾಗಿದೆ ರಾಯರ ಮಠ.
ಲೈಟ್ ಬಂದ ತಕ್ಷಣ ನನ್ನ ಮುಖ ಅದ್ ನೋಡಿದ್ರೆ ಹೆಂಗ್ ಬರುತ್ತೆ?
Orange colour.
Orangish. ನಿಮ್ಮಪ್ಪ ನೋಡಿ.
ನಾವು ಅದು ಮುಗಿಸ್ಕೊಂಡು ಸಾಯಿಬಾಬಾ ಟೆಂಪಲ್ಗೆ ಹೋಗ್ತಿದ್ದೀವಿ. ಸಾಯಿಬಾಬಾ ಟೆಂಪಲ್ಗೆ ಹೋಗ್ಬೇಕಾದ್ರೆ ಆನ್ the way ನಮಗೆ ಇದು ಸಿಕ್ಕುತ್ತೆ. ಇದೆಲ್ಲ ಯಾರು ಈ ಪ್ಲೇಸ್ನ ನೋಡಿದ್ದೀರಾ ಅಂತ ನಂಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಯಾರಿಗಾದ್ರೂ ಗೆಸ್ ಮಾಡ್ತಿದ್ದೀರಾ ಯಾವ ಪ್ಲೇಸ್ ಇದು ಅಂತ? ಹಾಗಾದರೆ ಗೊತ್ತಿದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ನನಗೆ ತಿಳಿಸ್ಕೊಡಿ. ಎಲ್ಲ ಮುಗಿಸ್ಕೊಂಡು ನಾವು ಈಗ ಸಾಯಿಬಾಬಾ ಟೆಂಪಲ್ ಹತ್ರ ಬಂದಿದ್ದೀವಿ. ಇದು ಬಂದು ನಿಮಗೆ ಚಿಕ್ಕಬಳ್ಳಾಪುರ ಟು ಬ್ಯಾಂಗ್ಳೂರ್ಗೆ ಹೋಗೋ ರೋಡಲ್ಲಿ ಆವತಿ ಆದಮೇಲೆ ದೇವನಹಳ್ಳಿ ಸೆಂಟರಲ್ಲಿ ಸಿಕ್ಕುತ್ತೆ ಇದು ನಿಮಗೆ ಬಾಬಾ ಟೆಂಪಲ್ಲು. ಇದು ಒಳಗಡೆ ಫೋನ್ ಅಲೋ ಇರಲಿಲ್ಲ. ಸೊ ಹಾಗಾಗಿ ಒಳಗಡೆ ಫೋನ್ ತೊಗೊಂಡೋಗಿಲ್ಲ, ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಇಲ್ಲಿಂದನೇ ಹೊರಗಡೆಯಿಂದನೇ ನಿಮ್ಗೆ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ತುಂಬಾ ಚೆನ್ನಾಗಿದೆ. ಅದು ಮುಗಿಸ್ಕೊಂಡು ವಾಪಸ್ ನಾವು ರಿಟರ್ನ್ ಬರ್ತಿದ್ದೀವಿ ಮನೆಗೆ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಫಾಲೋ ಮಾಡಿ.
Thank you for watching this video. If you enjoyed it, please hit the like button and the bell notification icon.